ಇದು ನಿನ್ನೆ ವ್ಲಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. 4 ಗಂಟೆಗೆ ಬಂದ್ವಿ ನೆಲಮಂಗ್ಲಕ್ಕೆ. ನಾವು ಬರ್ತಿದ್ದಂಗೆ ಮಳೆ ಜೋರಾಯಿತು. ಇನ್ನೇನು ಮಾಡೋದು, ಬಟ್ಟೆ ಮತ್ತು ಹೂವು, ಹಣ್ಣು, ಕಡ್ಡಿ, ಕರ್ಪೂರ ಎಲ್ಲ ತೊಗೋಬೇಕಾಗಿತ್ತು. ಹಂಗಾಗಿ ತೊಗೊಂಡು ಬಂದ್ವಿ. ಇನ್ನು ಇಲ್ಲಿ ಮಳೆ ಅಂತ ಇಲ್ಲಿ ನಿಂತ್ಕೊಂಡು ಲೇಟ್ ಮಾಡಿದ್ರೆ ಇನ್ನು ಮನೆಗೆ ಹೋಗಿ ಇನ್ನೂ ಅಡುಗೆ ಮಾಡಬೇಕಿತ್ತು, ಪೂಜೆ ಮಾಡ್ಕೊಳ್ಳೋದಕ್ಕೆ ಲೇಟ್ ಆಗುತ್ತೆ ಅಂತ ಮಳೆಯಲ್ಲೇ ಬಂದ್ವಿ ಮನೆಗೆ.
ಅಮ್ಮ, ನೀನು ಎಲ್ಲಿ ಹೋಗಿದ್ದೆ? ನೀನು ನನ್ನ ಬಿಟ್ಬಿಟ್ಟು ನನ್ನ ಎಲ್ಲಮ್ಮ ಹೋಗಿದ್ದೆ? ನಮ್ಮ ಅಮ್ಮನೂ ಇಲ್ಲ, ನಮ್ಮ ಅಣ್ಣನೂ ಇಲ್ಲ, ನೀನು ನನ್ನ ಬಿಟ್ಬಿಟ್ಟು ಹೋಗಿದ್ದ? ಗುಂಡಣ್ಣ ನೀನಿಲ್ಲ ಅಂತ ನನಗೆ ಕಚ್ಚುತ್ತಿದ್ದ ಗೊತ್ತಾ? ಅಕ್ಕ ಬಂದು ಜಗಳ ಬಿಡಿಸಿ ಗುಂಡಂಗ್ ಹೊಡೆದ್ಬಿಟ್ಟು ಆಚೆ ಕಡೆ ಮನಗ್ಸಿದ್ಲು. ನಾನು ಇಲ್ಲಿ ಒಳಗೆ ತಾಚಿ ಮಾಡಿದೀನಿ. ಎಲ್ಲ ಅದೇ ನಮ್ಮ ಅಮ್ಮ ಎಲ್ಲ.
ನಾವು ಹೊರಗಡೆ ಅಂಗಡಿಗೆ ಹೋಗಿ ಬಟ್ಟೆ ಮತ್ತು ಸ್ವೀಟು, ಹಣ್ಣು, ಕಡ್ಡಿ ಕರ್ಪೂರ ಇದನ್ನೆಲ್ಲ ತೊಗೊಂಡು ಬಂದ್ವಿ. ನಾವು ತೊಗೊಂಡು ಬರೋಷ್ಟೊತ್ತಿಗೆ ಇವರಿಬ್ಬರು ಕಿತ್ತಾಡವ್ರೆ ಅಂತಂದ್ರೆ ಅಷ್ಟಿಷ್ಟಲ್ಲ. ಮಾನಸ ಏನು ಮಾಡಿದ್ದಾಳೆ ಗೊತ್ತಾ? ಗುಂಡನ್ನ ಗೇಟಿಂದ ಆಚೆ ಬಿಟ್ಬಿಟ್ಟವಳೆ, ಸುಂದ್ರಿನ ಒಳಗೆ ಬಿಟ್ಟವಳೆ. ಅವನು ಬಡ್ಕೋತಾನೆ, ಅವಳನ್ನ ಒಳಗೆ ಬಿಟ್ಟವ್ರೆ, ನನ್ನ ಆಚೆಗೆ ಬಿಟ್ಟವನೆ ಅಂತ. ಬೇಡ ಇವರಿಬ್ಬರು ಸವಾಸ, ನನಗೆ ಬತ್ತಿದ್ದಂಗೆ ತಲೆ ಕೆಟ್ಟೋಯ್ತು. ಅವಳು ಮಾನಸ ನೋಡೋ ತಕ್ಕ ನೋಡಿ ಗುಂಡನ್ನ ಆಚೆಗೆ ಬಿಟ್ಟು ಅವಳು ಸುಂದ್ರಿನ ಒಳಗೆ ಬಿಟ್ಕೊಂಡಿದ್ಲು ಅವಳು.
ಹೋಗ, ಈಗ ಬಂದ್ಬಿಟ್ಟ ವೀಡಿಯೋ ಮಾಡಕ್ಕೆ. ಅಲ್ಲಿ ಸುಂದ್ರಿ ಬಂದಾಳೆ ಅನ್ಬಿಟ್ಟು ನನ್ನ ನೀನು ಅಕ್ಕ ಇಬ್ರು ಹೊಡೆದ್ಬಿಟ್ಟು ಆಚೆ ಮಲಗಿಸಿದ್ದೀರನ? ಅವಳು ಮಾತ್ರ, ಸುಂದ್ರಿ ಮಾತ್ರ ಒಳಗ್ ಮಲಗಿಸ್ಕೊಂಡಿದ್ದೀರಾ, ನನ್ನ ಆಚೆ ಕಡೆಗೆ ಹಾಕಿದ್ದೀರಾ. ನಾನೇನು ಮಾಡ್ಲಿಲ್ಲ ಕಣಮ್ಮ. ನಾನು ಸುಂದ್ರಿಗೆ ನಾನೇನು ಮಾತಾಡ್ಸ್ಲಿಲ್ಲ. ನಾನು ಸುಮ್ಮನೆ ಅವಳು ಮಾತಾಡ್ಸಕ್ ಹೋದೆ. ಅಕ್ಕ ನಾನು ಕಚ್ಚುತ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನನ್ನ ಹೊಡೆದ್ಬಿಟ್ಟು ಆಚೆ ಕಡೆಗೆ ಹಾಕೋಳೆ. ಸುಂದ್ರಿನ್ ಮಾತ್ರ ಒಳಗ್ ಮಲಗಿಸ್ಕೊಂಡವ್ರೆ, ನನ್ನ ಆಚೆ ಕಡೆಗೆ ಹಾಕವ್ರೆ. ಬರಲ್ಲ, ಹೋಗು. ನಾನು ನೀಗ ಸುಂದ್ರಿ ಬಂದಾಳೆ ಅಂದ್ಬಿಟ್ಟು ನನ್ನ ಆಚೆ ಕಡೆಗೆ ಹಾಕಿದ್ದೀರಾ. ಹೋಗು, ನಾನು ಇಲ್ಲೇ ತಾಚಿ ಮಾಡ್ತೀನಿ.
ನಾನು ಬರ್ತಿದ್ದಾಗೆ ಕೈಕಾಲು ಮುಖ ತೊಳ್ಕೊಂಡು ನಾನು ಅಡುಗೆ ಮನೆಗೆ ಹೋದೆ, ಅಡುಗೆ ಮಾಡ್ಕೊಳ್ಳೋಣ ಅಂತ. ಮುದ್ದೆ ಮತ್ತು ಅನ್ನ ಮಾಡಬೇಕಿತ್ತು, ಮಾಡೋಣ ಅಂತ. ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ಈ ಥರ ಎಡೆಗೆಲ್ಲ ನೀನು ರೆಡಿ ಮಾಡು ಅಂತ, ಯಾವ್ದು ಯಾವ ಕಡೆ ಇಡಬೇಕು ಅಂತ ಅವ್ರಿಗೆಲ್ಲ ಹೇಳ್ತಿದ್ದೆ. ಬಟ್ಟೆಗಳನ್ನೆಲ್ಲ ಇವರು ಜೋಡಿಸಿ ಎಡೆಗೆಲ್ಲ ರೆಡಿ ಮಾಡ್ಕೋತಿದ್ರು. ಮತ್ತು ಅವರೇ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಮತ್ತು ಎಡೆಗೆ ಇಡೋದಕ್ಕೆ ಹಣ್ಣುಗಳು ಎಲ್ಲನೂ ಹೆಚ್ಚಿ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡ್ರು. ಈ ವರ್ಷವೇ ಫಸ್ಟು ನಮ್ಮ ಮನೆಯವ್ರು ಈ ಥರ ಮಾಡ್ತಾಯಿರೋದು ಎಡೆಗಿಡೋದಕ್ಕೆ. ಅವ್ರು ಯಾವ ವರ್ಷವೂ ಇದನ್ನೆಲ್ಲ ಮಾಡ್ತಿರಲಿಲ್ಲ. ಈ ವರ್ಷ ನಮ್ಮ ಮನೆಯವರೇ ಎಡೆಗಿಡೋದಕ್ಕೆಲ್ಲ ರೆಡಿ ಮಾಡ್ತಿದ್ರು. ಈ ಥರ ಎಲ್ಲ ಮಾಡಬೇಕಾ, ಹಿಂಗೆಲ್ಲ ಇಕ್ಬೇಕಾ, ಅಯ್ಯೋ ತಲೆ ಕೆಟ್ಟೋಯ್ತೈತಿ, ಎಲ್ಲ ಸೇರ್ಸೋತ್ತಾಗ ಒಂತಕ್ಕೆ ಇಕ್ಕೆ ಅಂತಿದ್ರು. ನೀನು ಹೇಳ್ದಂಗೆ ಮಾಡೋಕ್ಕಲ್ಲ ಅಂದೆ.
ಅಮ್ಮ, ಎಲ್ಲ ನಮ್ಮ ಅಣ್ಣ, ನಮ್ಮ ಅಮ್ಮ ಎಲ್ಲಮ್ಮ ನಮ್ಮ ಅಣ್ಣ.
ನೋಡಿ, ನಾನು ಹೇಳ್ದಂಗೆ ಹೇಳ್ದಂಗೆ ನಮ್ಮ ಮನೆಯವರು ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಹಣ್ಣುಗಳನ್ನೆಲ್ಲ ಕಟ್ ಮಾಡಿಟ್ಟು ಮತ್ತು ಸ್ವೀಟ್ಗಳು ನಾನು ಯಾವ ಥರ ಹೇಳಿದ್ನೋ ಅದನ್ನೆಲ್ಲ ಇಷ್ಟಿಷ್ಟು ಕೀಡು, ಇಷ್ಟಿಷ್ಟು ಅಂತ ನಾನು ಹೇಳ್ತಾ ಹೋದೆ. ಅಡುಗೆ ಮಾಡ್ತಾ ಮಾಡ್ತಾ ನಮ್ಮ ಮನೆಯವರೇ ರೆಡಿ ಮಾಡಿ ಮತ್ತು ಇದನ್ನೆಲ್ಲ ನಮ್ಮ ಮನೆಯವರೇ ರೆಡಿ ಮಾಡಿರೋದು. ಮತ್ತು ಇದು ಎಲೆ ಹಾಕೋದಾಗಿರ್ಬೋದು, ಈ ಥರ ಕಳಸ ಕಳಸ ಎಲ್ಲ ನಾನಿಟ್ಟೆ. ಕಳಸ ಎಲ್ಲ ನಾನೇ ರೆಡಿ ಮಾಡಿ ನಾನಿಟ್ಟೆ. ಇಟ್ಬಿಟ್ಟು ಯಾವ್ದು ಇಡಬೇಕು, ಯಾವ್ದು ಬೇಡ ಅದನ್ನೆಲ್ಲ ಕೇಳ್ತಿದ್ರು. ಅವ್ರಿಗೆ ಹೇಳ್ತಾ ಹೇಳ್ತಾನೆ ನಾನು ಮಾಡಿದೆ, ಅದನ್ನೆಲ್ಲ ರೆಡಿ ಮಾಡಿದ್ರು. ನಮ್ಮ ಮನೆಯವ್ರು ಇಷ್ಟೆಲ್ಲ ಮಾಡಬೇಕಾ, ಹೀಗೆಲ್ಲ ಮಾಡ್ಬೇಕಂದ್ರೆ, ಯಾಕೆಂದರೆ ಅವ್ರು ಯಾವ ವರ್ಷವೂ ಈ ಥರ ಎಲ್ಲ ಅವ್ರು ಮಾಡಿಲ್ಲ.
ಸುಮ್ಮನೆ ಕಡೆ ಸುಂದ್ರಿ, ನಮ್ಮ ಅಮ್ಮ ನಮ್ಮ ಅಣ್ಣ ಅಂತೆ. ನಮ್ಮ ಅಮ್ಮ ನಿನ್ನ ಅಷ್ಟ್ ಚೆನ್ನಾಗಿ ನೋಡ್ಕೊತೈತೆ, ನನ್ನ ಆಚೆ ಕಡೆಗೆ ಹಾಕವ್ರೆ, ಇವ್ಳನ್ನ ಒಳಗ್ ಕರ್ಕೊಂಡವ್ರೆ. ಸುಂದ್ರಿ.
ಅವರು ಕೆಲ್ಸಕ್ಕೆ ಹೋಗ್ಬಿಡೋರು, ಸಂಜೆ ಬರೋಷ್ಟೊತ್ತಿಗೆ ನಾನೆಲ್ಲ ರೆಡಿ ಮಾಡ್ತಿದ್ದೆ. ಬಂದು ಪೂಜೆ ಮಾಡಿ ಧೂಪ ಹಾಕೋರು ಅಷ್ಟೇ. ಅಂದರೆ ಈ ವರ್ಷ ಅವರು ಮನೆಯಲ್ಲೇ ಇದ್ದರು. ಹಬ್ಬದ ದಿವಸ ನಾನು ಹೇಳಿದ್ದೆ, ಎಲ್ಲೂ ಹೋಗಬೇಡ ಮನೆಯಲ್ಲೇ ಇರು ಅಂತ. ಅವ್ರಿಗೆ ರಜೆ ಇತ್ತು ಅಂತ ಅಂದ್ಬಿಟ್ಟೆ ನಾನು ಶುಕ್ರವಾರ ಹಬ್ಬ ಮಾಡ್ಕೊಂಡಿದ್ದು ನಾನು. ಹಂಗಾಗಿ ಇವಾಗ ಅಡುಗೆ ಎಲ್ಲ ಆಯಿತು, ಎಲ್ಲ ರೆಡಿ ಮಾಡ್ತಿದ್ದೆ. ನಮ್ಮ ಮನೆಯವರು ಇದನ್ನೆಲ್ಲ ಮಾಡಬೇಕಾ, ಹಿಂಗೆಲ್ಲ ಇಡಬೇಕಾ, ಇಷ್ಟೆಲ್ಲ ಕೆಲಸ ಇದೆಯಾ ಅಂತಿದ್ರು. ಏಕೆಂದರೆ ಅವ್ರು ಈ ಥರ ಎಲ್ಲ ಯಾವತ್ತೂ ಮಾಡಿ ಅಭ್ಯಾಸ ಇಲ್ಲ ಅವ್ರಿಗೆ. ಹೆಂಗೋ ನಾನು ಇದ್ದೆ ಎಲ್ಲ ಮಾಡ್ಕೋತಿದ್ದೆ. ಈ ವರ್ಷ ಅವ್ರು ಮನೇಲಿದ್ರಲ್ಲ, ಅವ್ರು ನೋಡಿದ್ರು ಈ ಥರ ಎಲ್ಲ ಮಾಡಬೇಕಾ, ಇಷ್ಟೆಲ್ಲ ಮಾಡಬೇಕಾ, ಮತ್ತು ಇಷ್ಟೆಲ್ಲ ತರಬೇಕಾ ಅಂತಿದ್ರು. ನಾನೇ ಹೋಗೀನಿ, ನಾನೇ ತರೀನಿ, ಎಲ್ಲ ಮಾಡೀನಿ. ಏಕೆಂದರೆ ಅವ್ರುಗಳ್ಗೂ ಗೊತ್ತಾಗಬೇಕು, ಏನಕ್ಕೆ ಇಷ್ಟು ಖರ್ಚಾಯ್ತೈತೆ ಏನಕ್ಕೆ ಅಂತ ಕೇಳ್ತಾರೆ ಗಂಡಸ್ರುಗಳು, ಕೆಲವ್ರು ಕೇಳ್ತಾರೆ. ಆದರೆ ಅವ್ರಿಗೆ ಗೊತ್ತಾಗಬೇಕು. ಆಗ ಅಂತಲೇ ನಾನು ನಮ್ಮ ಮನೆಯವ್ರ ಪ್ರತಿಯೊಂದು ಐಟಮ್ ತರೋಕ್ಕೂ ನಾನು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದು. ಬಾ ನೀನು ಗೊತ್ತಾಗಲಿ ಯಾವ್ಯಾವ ಐಟಮ್ ಎಷ್ಟೆಷ್ಟು ರೇಟ್ ಇದೆ, ಏನು ಎಷ್ಟು ಖರ್ಚಾಗುತ್ತೆ ಅನ್ನೋ ನಿನಗೂ ಗೊತ್ತಾಗುತ್ತೆ ಬಾಯಲ್ಲಿ ಅಂತ ಕರ್ಕೊಂಡು ಹೋದೆ ನಾನು. ಏಕೆಂದರೆ ಎಲ್ಲ ನಾನೇ ನೋಡ್ಕೋತಿದ್ದೆ, ತರೋದು ಒಂದು ಮಾಡೋದು ಎಲ್ಲ. ಒಂದು ನಾನ್ ವೆಜ್ ಒಂದು ಅವ್ರು ತಂದು ಕೊಟ್ಬಿಡೋರು, ಮಿಕ್ಕಿದ್ದೆಲ್ಲ ನಾನೇ ತರ್ತಿದ್ದೆ. ಹೇಳೋರು ಇಷ್ಟೆಲ್ಲ ಬಟ್ಟೆ ತರಬೇಕಾ ಮತ್ತು ಇಷ್ಟೆಲ್ಲ ಐಟಮ್ ತರಬೇಕಾ ಅಂತ ಹೇಳೋರು ಅವರು. ಅವ್ರಿಗೆ ಗೊತ್ತಿಲ್ಲ, ಏಕೆಂದರೆ ಯಾರೋ ಮನೇಲಿ ಯಾರೋ ಮಾಡೋರು ಸುಮ್ಮನಿರೋರು. ಈ ಸತಿ ಬಾ ನಿನಗೆ ಗೊತ್ತಾಗಲಿ ಅಂದ್ಬಿಟ್ಟು ಎಲ್ಲ ಪ್ರತಿಯೊಂದು ಐಟಮ್ ತರಕ್ಕೂ ನಾನು ಅವ್ರನ್ನೇ ಕರ್ಕೊಂಡೋಗಿದ್ದೆ. ಮತ್ತು ಈಗೆಲ್ಲ ಆಯಿತು. ಫಸ್ಟ್ದಾಗಿ ನಾನು ಅವ್ರ ಕೈಲೇ ಪೂಜೆ ಮಾಡಿಸ್ದೆ. ನಿಮ್ಮ ಅಪ್ಪ ಅಮ್ಮಂಗಲ್ವ ನೀನೇ ಮಾಡು ಮೊದಲು ಅಂದ್ಬಿಟ್ಟು ಅವ್ರ ಕೈಲಿ ಪೂಜೆ ಮಾಡಿಸಿ, ಆಮೇಲೆ ನಾನು ಪೂಜೆ ಮಾಡಿ, ಆಮೇಲೆ ಮಕ್ಳ ಕೈಲಿ ಮಾಡಿಸ್ದೆ ನಾನು. ಈ ದೇವ್ರ ಪೂಜೆ ಎಲ್ಲ ಮಾಡೋದಿಲ್ಲ, ಏಕೆಂದರೆ ದೇವ್ರ ಮನೆ ಕದಾಕ್ಬಿಡ್ತೀನಿ. ನಾವು ಹೊಸ್ಲಿಗೆ ಒಂದು ಹೂವನ್ನು ಸಹ ಹಾಕೋದಿಲ್ಲ, ಹೊಸ್ಲಿಗೆ ಒಂದು ಅರ್ಶಿನ ಕುಂಕುಮನೂ ಇಡಬಾರ್ದು. ರಂಗೋಲಿ ಅಂತೂ ಯಾರೂ ಹಾಕೋದಿಲ್ಲ, ಅಂದರೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡ್ತಾರೆ, ಇಡಬಾರ್ದು. ಬಾಗ್ಲಿಗೆ ತೋರಣ ಇರುತ್ತಲ್ಲ, ತೋರಣನೂ ತೆಗೆದು ಬಿಡ್ತೀನಿ ನಾನು. ಏಕೆಂದರೆ ಇವೆಲ್ಲ ಇತ್ತು ಅಂದರೆ ಅವರು ಬರೋದಕ್ಕೆ ಅಡ್ಡಿ ಆಗುತ್ತೆ, ಒಳಗಡೆ ಬರೋದಕ್ಕೆ ಅಡ್ಡಿ ಆಗುತ್ತೆ ಅದೆಲ್ಲ. ನಾವು ದೇವ್ರು ಬರಲಿ ಅಂತ ತಾನೇ ತೋರಣ ಕಟ್ಟೋದು, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋದು, ಬಾಗ್ಲಿಗೆ ಹೂವು ಹಾಕೋದು. ಅದೆಲ್ಲ ಇದ್ದರೆ ಇವರು ಹಿರಿಯವ್ರಿಗೆ ನಾವು ಪೂಜೆ ಮಾಡ್ತಾಯಿರೋದು, ಅವರು ಮನೆ ಒಳಗಡೆ ಬರೋದಕ್ಕೆ ಅಡ್ಡಿ ಆಗುತ್ತೆ ಅವ್ರಿಗೆ. ಅದಕ್ಕೆ ನಾನೆಲ್ಲ ತೆಗೆದುಬಿಡ್ತೀನಿ. ನೆಕ್ಸ್ಟ್ ಡೇ ಅಂದರೆ ಶನಿವಾರ ದಿವಸ ಅದನ್ನೆಲ್ಲ ಹಾಕ್ಬಿಟ್ಟು ನಾನು ತಿರ್ಗಾ ನಮ್ಮ ಮನೆ ದೇವ್ರ ವಾರ ಅಲ್ವ ಅವತ್ತು ಪೂಜೆ ಮಾಡ್ಕೋತೀನಿ. ಕೆಲವ್ರು ನೋಡಿದ್ದೀನಿ ಹಬ್ಬ ಮಾಡಬೇಕಾದ್ರೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ತಾರೆ, ಹೂವು ಇಡ್ತಾರೆ, ದೇವ್ರ ಫೋಟೋಕ್ಕೆಲ್ಲ ಪೂಜೆ ಮಾಡ್ತಾರೆ. ಆ ಥರ ಮಾಡಬಾರ್ದು. ನಾವು ಹಿರಿಯವ್ರಿಗೆ ಪೂಜೆ ಮಾಡೋದು ಹಿರಿಯವ್ರಿಗೆ ಮಾತ್ರ ಮಾಡಬೇಕು, ದೇವ್ರಿಗೆ ಮಾಡಬಾರ್ದು.
ಮುದ್ದಾಡೆ ಮುದ್ದಾಡೆ, ಅದೆಷ್ಟ್ ದಿನ ಮುದ್ದಾಡ್ತಿ ಮುದ್ದಾಡೆ. ಅವಳು ನಾಳೆ ಹೋಯ್ತಾಳೆ ಅವ್ರ ಮನೆಗೆ, ಅವಾಗ ನನ್ನ ಹತ್ರಕ್ ಬರ್ತೀಯ ನೀನು, ಅವಾಗ ನೀನ್ ಮಾಡ್ತೀನಿ ಬಾರೆ ಅಕ್ಕ. ಅಪ್ಪ, ಸುಂದ್ರಿ ನೋಡು ಹೆಂಗ್ ಮುದ್ದು ಮಾಡ್ತಾಳೆ ಅಂತ. ಬಾರಮ್ಮ, ಅದೇನಮ್ಮ ಚೀಚಿ ಮಮ್ಮ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಇಲ್ಲಿ ಬಂದಿದ್ಯಲ್ಲಮ್ಮ. ಬಾರಮ್ಮ ಚೀಚಿ ಮಮ್ಮ ತಿನ್ನೋಣ, ಯಾಕಮ್ಮ ಇಲ್ಲಿ ಮ್ಯಾಲ್ ಬಂದ್ ಕೂತಿದ್ದೀರಾ ಕತ್ಲಲ್ಲಿ? ಬಾರಮ್ಮ, ಒಳಗ್ ಹೋಗೋಣ, ಅವಳು ಇಲ್ಲೇ ಇರ್ಲಿ.
ನಮ್ಮಕ್ಕ ನಮ್ಮ ಅಮ್ಮ ಎಷ್ಟ್ ಚೆನ್ನಾಗಿ ನೋಡ್ಕೊತಾರೆ ಗೊತ್ತಾ? ಯಾಕಪ್ಪ ಕಡ್ಡಿ ತಗೊಂಡು ಇಲ್ಲಿ ನಿಂತಿದ್ಯಾ? ನಾನೇನೋ ತೀಟೆ ಮಾಡಲ್ಲಪ್ಪ, ಅವಳು ಗುಂಡುನೇ ತೀಟೆ ಮಾಡೋದು ನನ್ಗೆ. ನಾನೇನೋ ತೀಟೆ ಮಾಡಲ್ಲ, ಕೇಳು ಬೇಕಾದ್ರೆ ಅಮ್ಮನ ಅಕ್ಕನ ನೋಡ, ಅವನೇ ಗುಂಡಣ್ಣನೇ ತೀಟೆ ಮಾಡೋದು. ಅವನೇ ಬಾ ಚಿಚಿ ಮಮ್ಮ ಹಾಕು ಅಂತ ಕರೀತಾ ಇರೋದು. ನಾನೇನು ಮಾಡಿಲ್ಲ ಕಣಪ್ಪ, ನಾನು ಹೊಡಿಬೇಡ. ಅವನೇ ಚಿಚಿ ಮಮ್ಮ ಹಾಕು, ಯಾಕೆ ಇಲ್ಲಿ ಬಂದು ಕೂತಿದ್ದೀರಾ, ಬನ್ರಿ ಒಳಗ್ ಹೋಗೋಣ ಅಂತ ಕರೀತಾವನೆ ಅಣ್ಣ.
ಹೋಗೋಣ. ಹೊಟ್ಟೆ ಸೀತೈತಾ? ಹೊಟ್ಟೆ ಸೀತೈತಾ? ಹ್ಞೂ, ಹೋಗೋಣ.
ಅಪ್ಪ, ಸುಂದ್ರಿ ಇಲ್ಲಿ ಮಾಡಿದ್ರೆ ಕಕ್ಕ ಮಾಡಾಳೆ ನೋಡು. ನಾನಲ್ಲ ಅಲ್ಲಿ ಕಕ್ಕ ಮಾಡಿರೋದು, ಸುಂದ್ರಿ ಕಕ್ಕ ಮಾಡಿರೋದು. ನೀನು ಬೆಳಗ್ಗೆ ಬಂದು ಗುಂಡು ಕಕ್ಕ ಮಾಡಾನೆ ಅಂತ ಆಮೇಲೆ ನನ್ಗೂ ಹೊಡಿಬೇಡ. ನಾನಲ್ಲ ಕಕ್ಕ ಮಾಡಿರೋದು, ಸುಂದ್ರಿ ಮಾಡಿರೋದು. ಬೇಕಾದ್ರೆ ಅಮ್ಮನ್ನೇ ಕೇಳು, ಇಲ್ಲಾಂದ್ರೆ ಮಾನಸನ್ನೇ ಕೇಳು, ಹೇಳ್ತಾಳೆ. ಯಾಕಮ್ಮ ಅಲ್ಲಿ ಎಲೆನಲ್ಲಿ ಚೀಚಿ ಮಮ್ಮ ಎಲ್ಲ ಇಟ್ಬಿಟ್ಟು ಇಲ್ಲಿ ಬಂದು ಕೂತಿದ್ದೀರಾ ಮೇಲ್ಗಡೆ? ಬಾರಮ್ಮ, ಹೊಟ್ಟೆ ಸೀತೈತೆ, ಚೀಚಿ ಮಮ್ಮ ತಿನ್ನೋಣ. ನೋಡು ಮಾನಸ ಅಕ್ಕನ್ನ ಸುಂದ್ರಿನ ಹೆಂಗ್ ಮುದ್ದು ಮಾಡ್ತಾಳೆ ಅಂತ, ನಾನು ಹೆಂಗ್ ಹೊಟ್ಟೆ ಉರಿಸ್ತಾಳೆ.
ಕಾಸು.
ಇವಾಗ ಮೇಲೆ ಬಂದು ಕೂತಿದ್ದೀವಿ ಇಲ್ಲಿ.
ನಾವೇ ಬಂಗ್ಲಾ ಇಟ್ಟಿದ್ದೀವಿ.
ಮೇಲೆ ಬಂದಿದ್ದೀವಿ ನೋಡ್ರಿ. ಇವರಿಬ್ರು ಸುಧಾರ್ಸೋದೇ ಆಗೈತೆ ನಮಗೆ.
ಹಾಂ, ಸುಮ್ಮನೆ ಯಾವ ಕೆಲಸ ಇಲ್ಲ ಅಂತ ಹೇಳ್ಬೇಕಾಯ್ತು.
ಇವ್ನು ಗುಂಡನ್ ಬಿಟ್ಟರೆ ಸಾಕು, ಹೋಗ್ಬಿಡ್ತಾನೆ ಅಲ್ಲಿ.
ಹಾಂ, ಯಾವ ಕೆಲಸ ಇಲ್ಲ ಅಂತ ಹೇಳ್ಬೇಕು.
ಎಡೆ ಇಟ್ಟಿದ್ದೀವಲ್ಲ, ಓಡ್ಬಿಡ್ತಾನೆ. ಅದಕ್ಕೆ ಕಾಯ್ಕೊಂಡು ಕೂತಿದ್ದೀವಿ.
ಹ್ಞೂ, ಅಸಲಿ.
ನೋಡಮ್ಮ, ಅಪ್ಪನ ಕಡ್ಡಿ ಹಿಡ್ಕೊಂಡು ಹೆಂಗ್ ನಿಂತೈತೆ. ನಾನು ಒಳಕ್ ಹೋಯ್ತೀನಿ ಅನ್ಬಿಟ್ಟು ನೋಡಮ್ಮ ಅಪ್ಪನ.
ಅವ್ನು ರಂಗಪ್ಪ ಫೋನ್ ಮಾಡಿದ್ದ, ಕ್ಯಾಮ್ರಾ ಮನೆ ಮಾಡೋದಂತೆ.
ಅವಳು ನೋಡೋ ಆಡ್ತಾಳೆ ಅಲ್ಲಿ. ಕಾಗೆಗಳಿಗೆ ಅಂತ ಅಲ್ಲಿ ಊಟ ಇಟ್ಟಿದ್ದೀವಿ, ಅಲ್ಲಿ ಸಿಂಟ್ಯಾಂಕ್ ಹತ್ರ ಇಟ್ಟಿದ್ದೀವಿ.
ಹಾಂ, ಅದಕ್ಕೆ ಅಂದ.
ಅದನ್ನು ಮುಸ್ಕೊಂಡು ಮುಸ್ಕೊಂಡು ಹೋಯ್ತಾವಳು ಅವಳು. ಹಾಂ, ಇಲ್ಲಿ ಬೇರೆ ಮಡ್ಗಾವಳು ಇಲ್ಲಿ.
ಪೊಲೀಸ್ ಒಬ್ಬರು ಕೆಲಸ ಮಾಡಿ ಕಾಸು ಕೊಟ್ಟಿದ್ರು.
ಸುಂದ್ರಿ ಕಕ್ಕ ಮಡ್ಗಾವಳು ಇಲ್ಲಿ. ನಿಮ್ಮ ಅಮ್ಮಂಗೆ ಕಾರ್ಯ ಎತ್ತಾಕ್ಲಿ ಸುಂದ್ರಿ.
ಅಮ್ಮ, ನಂಗೆ ಹೊಟ್ಟೆ ನೋವು ಬಂತು. ನೀನ್ ಆಚೆ ಕಡೆ ಕರ್ಕೊಂಡು ಹೋಗ್ಲಿಲ್ಲ ನಾನು ಕಕ್ಕ ಮಾಡಕ್ಕೆ. ಅದಕ್ಕೆ ನಾನು ಇಲ್ಲಿ ಮ್ಯಾಲ್ಗಡೆ ಓಡ್ ಬಂದು ಕಕ್ಕ ಮಾಡ್ದೆ ನಾನು. ಯಾಕಮ್ಮ ಅಪ್ಪ ದೊಣ್ಣೆ ಹಿಡ್ಕೊಂಡು ನಿಂತೈತೆ? ನಾ ಕೆಳಗಡೆ ಚೀಚಿ ಮಮ್ಮ ತಿನ್ನಕ್ ಹೋಯ್ತೀನಿ ಅನ್ಬಿಟ್ಟು ಅಪ್ಪ ದೊಣ್ಣೆ ಹಿಡ್ಕೊಂಡು ನಿಂತೈತೆ ನೋಡಮ್ಮ. ಹಾ, ನಾನು ಇಲ್ಲಿ ಓಡಾಡ್ತಾ ಇದ್ದೀನಿ. ಅಣ್ಣ ನೋಡಮ್ಮ ಹೆಂಗೆ ಗುರ್ರ ಅಂತಾನೆ ನಾನು ನೋಡಿದ್ರೆ. ಗುಂಡಣ್ಣ ತೆಗಿಮ್ಮ, ಹೊಡಿಬೇಡ ಅಣ್ಣಂಗೆ.
ಈಗ ಆಯ್ತು, ಎಲ್ಲ ಗುಂಟು ಕಿತ್ಕೋಬೇಕು. ಈಗ ಒಂದು ಸ್ವಲ್ಪ ಬಿಸಿ ಮಾಡ್ತೀನಿ.
ಆಮೇಲೆ ಹಾಕಿರ್ತೇನೆ.
ಹಾಂ, ಸಾಂಬ್ರಾಣಿ ಇರಲಿ ಬಿಡು ಇಲ್ಲೇನೆ.
ಆಮೇಲೆ ಎಲ್ಲ ಗೋಡೆ ಕರ್ಕೊಂಡು.
ಏ, ಯಾವುದು ಕರ್ಗಾಗಲ್ಲ ಬಿಡಪ್ಪ, ಏನು ದಿನ ಹಾಕ್ತೀವ. ಆಯಿತು, ಹಾಂ, ಕುತ್ಕೊಳ್ರಿ ಇವಾಗ ಎಲ್ಲರೂ ಊಟಕ್ಕೆ. ಎಲ್ಲ ಬಿಸಿ ಮಾಡಿದ್ದೀನಿ, ಈಗೆಲ್ಲ ಕುತ್ಕೊಳ್ರಪ್ಪ. ಮೂರು ಜನನು ಮೂರು ಎಡೆ. ನೀನು ಉಪವಾಸ ಇದ್ದೀನಿ, ನೀನು ಎತ್ಕೊಳ್ಳಪ್ಪ. ನೀನೊಂದು ಎಡೆನ ನೀನೊಂದು ಎತ್ಕೊ, ಮಿತುಗೊಂದು ಕೊಡು, ಮಾನಸಂಗೊಂದು ಕೊಡು. ಸಪ್ರೇಟ್ ಮಾಡಂಗೆ. ಹ್ಞೂ, ಸಾಂಬ್ರಾಣಿ ಉರಿಲಿ. ಎಷ್ಟು ಎಲ್ಲ ಹಾಕ್ಬಿಡು ಸಾಂಬ್ರಾಣಿನ.
ಎಲ್ಲ.
ಹ್ಞೂ. ನಮ್ಮ ಮನೆಯವ್ರು ಬೆಳಗ್ಗೆಯಿಂದ ಊಟ ನಾಷ್ಟ ಏನೂ ಮಾಡಿಲ್ಲ, ಅವ್ರು ಉಪವಾಸ ಇದ್ದರು. ಸರಿ ಅಂದ್ಬಿಟ್ಟು ನೀವು ಫಸ್ಟ್ ಊಟ ಮಾಡಿರಿ ಅಂದೆ. ಗುಂಡುಂಗೆ ಸುಂದ್ರಿಗೆ ಹಾಕ್ದೆ. ಊಟ ಹಾಕ್ಬಿಟ್ಟು ಗುಂಡನ್ನ ಗೇಟಿಂದ ಆಚೆ ಬಿಟ್ಟೆ. ಸುಂದ್ರಿಲಿ ಕೂತಿದ್ದಾಳೆ. ಇಬ್ಬರೂ ಒಂತೋಗ್ಬಿಟ್ರೆ ಇಬ್ಬರು ಕಿತ್ತಾಡ್ಬಿಡ್ತಾರೆ ಅಂದ್ಬಿಟ್ಟು ಮಕ್ಕಳು ನಮ್ಮ ಮನೆಯವರೆಲ್ಲ ಊಟ ಮಾಡಿದ್ಮೇಲೆ ನಾನು ಮಾಡ್ತೀನಿ. ಸುಂದ್ರು, ಇವ್ರದ್ದು ಆಯ್ತು ಊಟ. ಅವಳೇನು ಅನ್ನ ತಿಂದಿಲ್ಲ ಮನಸ? ಅವಳು ಬೆಳಗ್ಗೆಯಿಂದ ಅನ್ನನೇ ತಿಂದಿಲ್ಲ ಅವಳು. ಈರುಳ್ಳಿ ಸೌತೆಕಾಯಿ ಹಾಕ್ಲಾ? ಅವ್ರದ್ದೆಲ್ಲ ಊಟ ಆಗಿದ ನಂತರ ಈಗ ನಾನು ಊಟ ಮಾಡೋಣ ಅಂತ ಮತ್ತು ಕಾಳುಗೊಜ್ಜು, ಚಿಕನ್ ಫ್ರೈ, ಮಟನ್ ಸಾರು, ಮುದ್ದೆ, ಅನ್ನ, ಈರುಳ್ಳಿ ಸೌತೆಕಾಯಿ ಇಷ್ಟು ಮಾಡಿದೆ. ಈಗ ನಾನು ಊಟ ಮಾಡ್ತಾಯಿದ್ದೀನಿ.
ಇವಾಗ ಎಡೆ ಮಾತ್ರ ರಾತ್ರಿ ತೆಗ್ದಿದ್ದೆ. ಇವಾಗ ಇವನ್ನೆಲ್ಲ ತೆಗೆದು ಬಿಡ್ತೀನಿ. ಇವೆಲ್ಲ ಗಿಡದ ಕೆಳಕ್ಕೆ ಹಾಕ್ತೀನಿ. ಮತ್ತು ಇವು ಅರ್ಶಿನ ಕುಂಕುಮನೂ ಅಷ್ಟೇ, ಎಲ್ಲ ಗಿಡಕ್ಕೆ ಹಾಕ್ಬಿಟ್ಟು ಎಲ್ಲ ಎತ್ತಿಕ್ತೀನಿ. ಬೆಳಕಾಗೈತೆ ಇವಾಗ. ಟೈಮ್ ಬಂದೀಗ 6:30. ಇವರಿಬ್ಬರು ಕಾಟದಿಂದ ರಾತ್ರಿ ನಂಗೆ ನಿದ್ದೆನೇ ಇಲ್ಲ. ಸುಂದ್ರಿ ಅವಳಂತೂ ರಾತ್ರಿ ಎಲ್ಲ ನಿದ್ದೆನೇ ಕೊಟ್ಟಿಲ್ಲ ನಮ್ಗವಳು. ನೋಡಿರಿ, ಈ ಸೋಫಾ ಬಟ್ಟೆ ಮಂಚದ ಮೇಲೆ ಹೋಯ್ತಾಳೆ, ಕೆಳಗೂ ಬರ್ತಾಳೆ, ಹಿಂಸೆ ಕೊಡೋಳು.
ರಾತ್ರಿ ಎಲ್ಲ ನಿದ್ದೆನೇ ಕೊಟ್ಟಿಲ್ಲ ನಮ್ಮ ಸುಂದ್ರಿ. ಅಲ್ಲಿ ಕಾಲು ಕೆಳಗೆ ಮನಿಕತ್ತಾಳೆ, ಕಾಲು ಇಡೋಕ್ಕಾಗಲ್ಲ. ತಿರ್ಗಾ ಈಚೆ ಬರಬೇಕು ಅಂತಾಳೆ. ರಾತ್ರಿ 2 ಸತಿ ಆಚೆ ಕರ್ಕೊಂಬಂದು ಕರ್ಕೊಂಡೋಗಿದ್ದಾಯಿತು. ಅಯ್ಯಪ್ಪ, 5 ಗಂಟೆಗೆ ಒಂದು ಸತಿ ಕರ್ಕೊಂಬಂದೆ. ತಿರ್ಗಾಗ ಹಂಗೆ ಮಲ್ಕೊಂಡಿದ್ದೀನಿ, ತಿರ್ಗಾ ಅಲ್ಲೇ ಓ ಅಂತಾಳೆ. ಅಲ್ಲಿ ಕಿಟಕೀಲಿ ಅಲ್ಲಿ ಓಡಾಡೋ ನಾಯಿ ನೋಡ್ತಾಳ, ಓ ಅಂತಾಳೆ. ನಾನೇನು ಆಚೆಗೆ ಹೋಗ್ಬೇಕೇನೋ ಅಂತ ಕರ್ಕೊಂಬಂದರೆ ಆಚೆಗೆ ಹೋಗಲ್ಲ, ಏನಕ್ಕೂ ಹೋಗಲ್ಲ, ಸುಮ್ಮನೆ ಓಡಾಡ್ಸ್ಕೊಂಬತ್ತಾಳೆ. ಅಯ್ಯಪ್ಪ, ನಿದ್ದೆನೇ ಇಲ್ಲ ರಾತ್ರಿ ಎಲ್ಲ. ಹುಡುಕ್ತಾಳೆ ಅಲ್ಲೇ. ನಮ್ಮ ಗುಂಡಂಗೆ ಎದ್ದಿದ್ನಲ್ಲ, ಅನ್ನ ಹಾಕಿದ್ನಲ್ಲ, ಅವ್ನು ತಿಂದ. ಅವಳು ತಿನ್ನಲ್ಲ ಅವಳು. ಅವಳಿಗೆ ರಾತ್ರಿನೇ ಹೆವಿಯಾಗೈತಿ, ಓಡಾಡ್ತಾವಳೆ, ಮೇಕೆ ಕೆಳಕ್ಕೆ ಓಡಾಡ್ತಾವಳೆ. ಅವಳು ಸುಂದ್ರಿ ಕರ್ಕೊಂಡೋಗ, ಕರ್ಕೊಂಡೋಗಿ ಮೇಕೆ ನೋಡೋಳು ಬಂದವಳು ಸುಂದ್ರಿ ನೋಡು ಬಂದವಳು, ಕರ್ಕೊಂಡೋಗವಳೆ. ಬೆಲ್ಟೆಲ್ಲ ಕಿತ್ತಾಕೊಂಡವಳೆ ರಾತ್ರಿ, ಬೆಲ್ಟೆಲ್ಲ ಕಿತ್ತಾಕೊಂಡವಳೆ. ಬರ್ತಾರೆ ತಡಿ, ನಿಮ್ಮ ಅಮ್ಮ ನಿಮ್ಮ ಅಣ್ಣ ಬರ್ತಾರೆ, ಕೊಡ್ತಾನೆ ಅಣ್ಣ, ಹೊಡಿತಾನಿರು, ಕೊಡ್ತಾನೆ ಕೊಡ್ತಾನಿರು. ರಾತ್ರಿ ಏನು ಅವತಾರ ಅವಳು. ಹ್ಞೂ, ನಾಮೆಲ್ಲ ಬಳ್ಕೊಂಬಂದವಳೆ. ಯಮ್ಮ ಅಮ್ಮ, ಏ ಗುಂಡು ಕರ್ಕೊಂಡೋಗ್ಪಾಳು ಸುಂದ್ರಿನ, ಕರ್ಕೊಂಡೋಗಣ್ಣ ಬಾಯ್ಲಿ.
ನಾನೆಲ್ಲ ಕರ್ಕೊಂಡೋಗ್ಲಿ? ಬೇಕಾದ್ರೆ ನೀನೇ ಕರ್ಕೊಂಡೋಗಿ ಕರ್ಕೊಂಬಂದು ಇಸ್ಕೊಂಡಿರೋದು ನೀನೇ ತಾನೇ. ನೋಡು, ಚಿಚ್ಚಮ್ಮಮ್ಮ ಜಾಸ್ತಿ ಆಗೈತೆ ಕಣಮ್ಮ ಅವಳಿಗೆ, ಅದಕ್ಕೆ ಮೇಕೆ ಕೆಳಗೆ ಓಡಾಡ್ತಾವಳೆ. ನೋಡು ಹೆಂಗ್ ಬರ್ತಾಳೆ ಗುಡ್ಮಿ ಹೆಂಗೆ. ನೋಡಮ್ಮ, ಬೆಲ್ಟೆಲ್ಲ ಕಿತ್ತಾಕೊಂಡವಳೆ ಕಣಮ್ಮ, ನಾಮೆಲ್ಲ ಬಳ್ಕೊಂಡವಳೆ ಕಣಮ್ಮ. ರಾತ್ರಿ ಎಲ್ಲ ನಿದ್ದೆ ಕೊಟ್ಟಿಲ್ಲ ಕಣಮ್ಮ ಅವಳು. ನೋಡ್ಬೇಕು ಅಕ್ಕ ಮಾಡ್ದಾಳೆ, ಹೋಗಿ ಎತ್ತಾಕು. ಇಲ್ಲಾರ ಅವ್ರ ಅಮ್ಮಂಗೆ ಹೇಳು, ಅವ್ರ ಅಮ್ಮ ಬಂದು ಎತ್ತಾಕ್ಲಿ. ಅಪ್ಪಂಗೆ ಹೇಳು, ಗುಂಡು ಅಲ್ಲ ಕಕ್ಕ ಮಡಗಿರೋದು, ಸುಂದ್ರಿ ಕಕ್ಕ ಮಡಗಿರೋದು ಅಂತ. ಆಮೇಲೆ ಅಪ್ಪ ನೋಡಿ ಗುಂಡು ಕಕ್ಕ ಮಡಗವನೆ ಅಂತ ನನಗ್ ಬೈದತ್ತು, ನಾನೆಲ್ಲ ಕಕ್ಕ ಮಡಗಿರೋದು, ಸುಂದ್ರಿ ಕಕ್ಕ ಮಾಡಿರೋದು. ನೋಡಿ ಹೆಂಗಾಡ್ತಾಳೆ ಅಂತ, ನಮ್ಮಮ್ಮನ ಅವರಮ್ಮ ಅಂತಾಳೆ. ಸುಂದ್ರಿ ಇವಳೇನಮ್ಮ ಇವಳು? ಸುಂದ್ರಿ ಟೊಮೆಟೊ ಎಲ್ಲ ತಿಂತಾಳೆ, ತರಕಾರಿನೆಲ್ಲ ತಿಂತಾಳೆ ಸುಂದ್ರಿ. ನೀನೇನಮ್ಮ ಅವಳನ್ನ ಅಷ್ಟೊಂದು ಮುದ್ದು ಮಾಡ್ತಿ, ಟೊಮೆಟೊ ತಿನ್ನಿಸ್ತಿ, ಚಿಚ್ಚಿ ಮಮ್ಮ ತಿನ್ನಿಸ್ತಿ. ಏನಮ್ಮ, ಏನಮ್ಮ ಅವಳು ತರಕಾರಿ ಎಲ್ಲ ತಿಂತಾಳಲ್ಲಮ್ಮ? ಟೊಮೆಟೊ ತಿಂತಾರೇನಮ್ಮ? ಅದು ಸಾರ್ ತಾನೇ ಮಾಡೋದು. ಏನು ಸುಂದ್ರಿ, ಟೊಮೆಟೊ ಎಲ್ಲ ತಿಂತೀಯಾ? ಅದಕ್ಕೆ ಕಣೆ ನೀನ್ ಟೊಮೆಟೊ ಇದ್ದಂಗಿದ್ಯಾ. ನೋಡಿ ಹೆಂಗ್ ತಿಂತಾಳೆ ಅಂತ ಟೊಮೆಟೊನ.
ಅಮ್ಮ, ನಂಗೆ ಟೊಮೆಟೊ ಬೇಡ, ನನ್ಗೆ ನಾನು ತಿನ್ನಲ್ಲ. ನೆನೆ ಒಂದು ತಿಂದೆ. ನಮ್ಮ ಅಮ್ಮ ನಮ್ಮ ಅಣ್ಣ ಎಲ್ಲ ಯಾವಾಗ ಬರ್ತಾರೆ, ಯಾವಾಗ ಕರ್ಕೊಂಡು ಹೋಗ್ತಾರೆ ನನ್ನ? ನನಗೆ ನಮ್ಮ ಅಣ್ಣ ನಮ್ಮಮ್ಮ ಬೇಕು. ನಾನು ಮನೆಗೆ ಹೋಯ್ತೀನಿ. ನನಗೆ ಟೊಮೆಟೊ ಎಲ್ಲ ಏನು ಬೇಡ, ನನಗೆ ಚೀಚಿ ಮಮ್ಮ ಹಾಕು. ನಾನು ನೆನ್ನೆಯಿಂದ ಮಮ್ಮ ತಿಂದಿಲ್ಲ. ನಾನು ನಮ್ಮ ಮನೆಗೆ ಹೋಯ್ತೀನಿ. ನಾನು ಗುಂಡಣ್ಣ ನೋಡು, ನನ್ನ ಕಂಡ್ರೆ ಅವ್ನ್ಗೆ ಆಗೋದೇ ಇಲ್ಲ ನಿಮ್ಮ ಮನೆಗೆ ಬಂದಿರೋದಕ್ಕೆ.
ಏ ಸುಂದ್ರ, ಸುಂದರ, ಬಾರೆ, ಟೊಮೆಟೊ ಇದೆ ತಗೊಂಡ್ ತಿನ್ನು. ಯಾಕೆ ಹಂಗಾಡ್ತಾ ಇದೀಯಾ? ಏ, ನಮ್ಮಪ್ಪ ಕಣೆ ಅದು. ನಿಮ್ಮಪ್ಪ ಅಲ್ಲ, ನಮ್ಮಪ್ಪ. ನೋಡಮ್ಮ, ಸುಂದ್ರಿ ನಮ್ಮಪ್ಪ ಅಂತಾಳೆ. ಅದು ನಮ್ಮಪ್ಪ ತಾನೇ.
ಅಪ್ಪ, ನೀನ್ ನಮ್ಮ ಮನೆ ತಕ ಹೋಯ್ತಿಯಲ್ಲ, ಹಂಗೆ ನಾನು ಕರ್ಕೊಂಡು ಹೋಗ್ಬಿಡು, ನಾನು ಗಾಡೀಲಿ ಬರ್ತೀನಿ. ನಮ್ಮ ಅಮ್ಮ ನಮ್ಮ ಅಣ್ಣ ನೋಡ್ಬೇಕು. ನೀ ಗುಂಡಣ್ಣ ಬೇರೆ ನೋಡಿ ಹೆಂಗ್ ಗುರ್ರ ಅಂತಾನೆ. ಬಾರೋ, ನೆನ್ನೆಲ್ಲ ನೀನು ನಮ್ಮ ಮನೆಗೆ ಯಾಕೆ ಬಂದೆ ಅಂತ ಅಂತಿದ್ದಲ್ಲ, ಈಗ ನಮ್ಮ ಅಪ್ಪ ಐತೆ, ಬಾರೋ ನೋಡೋಣ. ಅಪ್ಪ, ಇವನು ನೆನ್ನೆ ನಾನು ಬಂದಿದ್ಕೆ ನಮ್ಮ ಮನೆಗೆ ಯಾಕೆ ಬಂದಿದ್ದೆ ಹೋಗು ಅಂತಾನೆ ಗುಂಡಣ್ಣ, ನಮ್ಮ ಮನೆಗೆ ಬರ್ಬೇಡ ಅಂತಾನೆ ಅಣ್ಣ.
ಏ ಸುಂದ್ರ, ಅದ್ ನಮ್ಮಪ್ಪ ಕಣೆ, ನಿಮ್ಮಪ್ಪ ಅಲ್ಲ. ನಮ್ಮಪ್ಪ ನಿಮ್ಮಪ್ಪ ಅಂತೀಯ. ನಮ್ಮಪ್ಪ ಕೆಲ್ಸಕ್ಕೆ ಹೋಗ್ಲಿ, ನಿನ್ಗೈತೆ. ನಮ್ಮಪ್ಪಂಗೆ ಚಾಡಿ ಹೇಳ್ಬಿಟ್ಟು ನನ್ ಹೊಡಿಸ್ತಾ ಇದೀಯಾ, ಬೈಸ್ತಾ ಇದೀಯಾ. ನಿನ್ಗೈತೆ ಇರೇ, ನಮ್ಮಪ್ಪ ಕೆಲ್ಸಕ್ಕೆ ಹೋಗ್ಲಿ, ನಿನಗ್ ಮಾಡ್ತೀನಿ ಇರು ಮಾರಿ ಹಬ್ಬನ.
ನೋಡಪ್ಪ ಏನಂತನ್ ಗುಂಡಣ್ಣ, ನಮ್ಮ ಅಪ್ಪ ಕೆಲ್ಸಕ್ಕೆ ಹೋಗ್ಲಿ ನಿಂಗ್ ಮಾಡ್ತೀನಿ ಹಬ್ಬನ ಅಂತಾನೆ. ನೋಡಿ ಹೆಂಗ್ ನೋಡ್ತಾನೆ ಗುಮ್ಮಣ್ಣಂಗೆ. ಈಗ ಹಿಂಗ್ ಕೂತಾನೆ, ನೀನ್ ಹೋಗ್ಲಿ ಚಾಡಿ ಹೇಳ್ತೀಯ ಅಂತ ನಂಗ್ ತರಟಿ ತಾತಾನೆ.
ನಮ್ಮ ಅಪ್ಪನ ಚಾಡಿ ಹೇಳ್ತೀಯಾ? ಮಾಡ್ತೀನಿ ಇರು ನೀನ್. ನಮ್ಮ ಅಪ್ಪ ಕೆಲ್ಸಕ್ಕೆ ಹೋಗ್ಲಿ, ನೋಡಿ ಹೆಂಗ್ ಆಡ್ತಾಳೆ ಅಂತ, ಹಂಗೆ ಹೆಂಗ್ ಡ್ಯಾನ್ಸ್ ಮಾಡ್ತಾಳೆ ಅಂತ. ಅಪ್ಪ, ಇವ್ಳ್ ಮಾತ್ ಕೇಳ್ಬೇಡಪ್ಪ, ಇವ್ಳು ಸುಳ್ಳು ಹೇಳ್ತಾಳೆ, ಚಾಡಿ ಹೇಳ್ತಾಳೆ, ನಾನೇನು ಮಾಡಿಲ್ಲ ಕಣಪ್ಪ.
ಅಕ್ಕ ಚೀಚಿಮಮ್ಮ ಅಕ್ಕಕ್ಕ, ಅವ್ನ್ ಗುಂಡಣ್ಣ ಮನ್ಗವನೆ, ನಾನು ಅವ್ನ ಎದ್ದೋಳಷ್ಟಕ್ಕೆ ನಾನು ಚೀಚಿಮಮ್ಮ ತಿಂದ್ಬಿಡ್ತೀನಿ. ಹಾಕಕ್ಕ ನಂಗೆ ಚೀಚಿಮಮ್ಮನ, ನಾನು ಅನ್ನಮಮ್ಮ ಬೇಡ.
ರೊಟ್ಟಿ ಮಾಡಿದ್ದೆ, ತಿಂತಾಳೆ. ನಮ್ಮ ಮನೆಯವರು ಮಿತು ಎಲ್ಲ ತಿನ್ಕೊಂಡು ಹೋದರು. ಆಯಿತು, ಕೆಲಸ ಎಲ್ಲ ಮುಗೀತು. ಟೈಮ್ ಎಷ್ಟು ಗೊತ್ತಾ? 10 ಗಂಟೆ ಆಗೈತೆ. ಈಗ ನಾಷ್ಟ ಮಾಡ್ತಾಯಿದ್ದೀವಿ. ನಾನೊಂದು ಅರ್ಧ ಹಾಕೋತೀನಿ, ಇನ್ನೊಂದಿರುತ್ತೆ, ಮಿತು ಬಂದು ತಿಂತಾನೆ ಸಂಜೆ. ಮತ್ತು ಇದು ಇನ್ನು ಪಲ್ಯ ಇತ್ತು, ಸ್ವಲ್ಪ ಬಿಸಿ ಮಾಡಿದ್ದೆ, ನಮ್ಮ ಮನೆ ತಿನ್ಕೊಂಡ್ರು. ಇನ್ನೂ ಸ್ವಲ್ಪ ಚಿಕನ್ದು ಚಾಪ್ಸ್ ಇದೆ, ಮಟನ್ ಸಾಂಬಾರಿದೆ, ಅನ್ನ ಮಾಡಬೇಕು. ನಾಷ್ಟ ತಿಂದ್ಬಿಟ್ಟು ರೊಟ್ಟಿ ರೊಟ್ಟಿ ಪಲ್ಯ, ಎರಡು ಚಿಕನ್ ಪೀಸು.
ಅಮ್ಮ, ನಮ್ಮ ಅಮ್ಮಂಗ್ ಫೋನ್ ಮಾಡು, ನಮ್ಮ ಅಣ್ಣಂಗ್ ಬರಕ್ ಹೇಳು ಆಟೋ ತಗೊಂಡು. ನಾನು ಒಯ್ತೀನಿ, ನಂಗೆ ನಮ್ಮ ಅಣ್ಣ ಬೇಕು, ನಮ್ಮ ಅಮ್ಮ ಬೇಕು, ನಾನು ಒಯ್ತೀನಿ ನಮ್ಮ ಮನೆಗೆ.
ಸುಂದ್ರ, ಏನು ಮನೆಗೆ ನಿನ್ನ ಹಿಂಗೆ ಹಿಂಗೆ ಪಕ್ಕದಲ್ಲಿ ಮನ್ಗಿಸ್ಕೊಂಡು ಮನ್ಗಿಸ್ಕೊಂಡು ನಿಮ್ಮ ಅಮ್ಮ ರೂಢಿ ಮಾಡೋಳೆ. ಅಯ್ಯೋ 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 ಅಯ್ಯೋ, ಪಚ್ಚು ಪಚ್ಚು. ಊಟ ಮಾತ್ರ ಮಾಡಿಲ್ಲ, ಊಟ ಮಾತ್ರ ಮಾಡ್ತಾ ಇಲ್ಲ ನೀನು. ಟಚ್ ಮಾಡಿದ್ದೀಮ್ಮ ನೀನು. ಹ್ಞೂ, ಊಟ ಮಾಡಿದಿಲ್ಲ ನೀನು. ಪಚ್ಚು ಪಚ್ಚ, ಅವನು ಆಚೆ ಕಳಿಸಿದ್ದೀನಿ ಮನೆಗೆ. ಅವನು ಅವನು ರಾಕ್ಷಸ ಅವನು.
ಬಿಡೆ, ನಂಗೆ ಬೇಡ ಮಮ್ಮ, ಬೇಡ, ನಾನು ತಿನ್ನಲ್ಲ ಬಿಡೆ. ಗುಂಡಂಗ್ ತಿನ್ನಿಸ್ತೀಯಲ್ಲ, ಹಂಗ್ ತಿನ್ನಿಸ್ತೀಯಲ್ಲ ಅಕ್ಕ ನನ್ಗೆ ಮಮ್ಮನ. ಬಿಡಮ್ಮ, ನಾನ್ ತಿನ್ನಲ್ಲ ಬಿಡಮ್ಮ, ನನಗ್ ಬೇಡ. ಹಿಂಸೆ ಮಾಡ್ತಾಳೆ ನೋಡಮ್ಮ, ಗಂಟ್ಲಿಗೆ ಅನ್ನ ಇಕ್ಬಿಟ್ಟು ಕತ್ತಿ ಹೆಂಗೆ ಎತ್ತಾಳೆ ಅಂತ ಬಾಯಿ ಮುಚ್ಕೊಂಡಾಳೆ. ನಾನು ಉಗೀತೀನಿ, ನಾನು ತಿನ್ನಲ್ಲ ಕಣೆ, ಬಿಡೆ ಸಾಕು, ನಾನು ತಿನ್ನಲ್ಲ. ನಂಗೆ ಚೀಚಿ ಮಮ್ಮ ಆಕೆ ಅನ್ನ ಮಮ್ಮ ಬೇಡ ಕಣೆ ಅಕ್ಕ. ನೀನ್ ನಮ್ಮ ಮನೆಗ್ ಬಾರೆ, ರಜಾ ಐತೆ ಅಂತ ನಮ್ಮ ಮನೆಗ್ ಬತ್ತೀಯಲ್ಲ, ನೀನು ಮಾಡ್ತೀನಿ ಬಾರೆ. ನೋಡು ಹೆಂಗ ಅನ್ನ ಇಕ್ಬಿಟ್ಟು ಬಾಯಿ ಹೆಂಗೆ ಎತ್ತಿ ತಿನ್ನಿಸ್ತಾಳೆ ಅಂತ ನನ್ಗೆ.
ಇನ್ನು ಸ್ವಲ್ಪ ಹಾಕೊಂಬರ್ಲ ಮನ? ಎಲ್ಲ ಖಾಲಿ ಮಾಡೋದು, ಸ್ವಲ್ಪನೇ ಹಾಕಿದ್ದು ನಾನು. ಇನ್ನೊಂದು ಚೂರು ತರಲ?
ಐದೇ ತಿಂತಿಲ್ಲ ಅವಳು.
ಸಾಕಲ್ವಾ? ಸಾಕು. ಹೆಂಗೋ ಒಂದಿಷ್ಟು ತಿಂದು ಒಂದಿಷ್ಟು ಹಾಕೊ ಬಂದಿದ್ದೆ. ಬರ ಬೈಲಿ, ಬೈ, ನೀರು ಕುಡಿ ಬೈಲಿ, ಹೋಗ ನೀರು ಕುಡಿ ಹೋಗು. ಬೈಲಿ ಕೊಳ್ಳೆ ತೋರ್ಸೆ. ಇಲ್ಲಿ ಹಾಕು, ಇಲ್ಲಿ ಹಾಕಿ ತಿಂತಾಳೆ. ಕೈ ಕೊಡ್ಬೇಡ ಮನ. ಪೀಸಾದ್ರೆ ಚೆನ್ನಾಗಿ ತಿಂತಾಳೆ. ಎಲ್ಲ ಬಳ್ದು ತಿನ್ಸ್ಬಿಡು ಮನ. ನಿನ್ನೆಯಿಂದ ಊಟ ಮಾಡಿಲ್ಲ, ಹೊಟ್ಟೆ ಉರಿತೈತೆ ಅವಳು ನೋಡ್ತಿದ್ರೆ. ತಿನ್ಸು. ಪೀಸಾದ್ರೆ ತಿಂತಾಳೆ, ಅನ್ನ ಆದ್ರೆ ಮಾತ್ರ ಮುಟ್ಟುತ್ತಾ ಇಲ್ಲ. ಹ್ಞೂ, ನೀಳ್ಸು.
ಬಂಗಾರಿ ಹೆಂಗೆ ನೋಡ್ತಾಳೆ ನೋಡಿ, ಬಂಗಾರಿ ಬಂಗಾರಿ. ಅವಳು ಸುಂದ್ರಿ ಇದ್ದಾಗ ನನ್ನ ಹತ್ರನೇ ಬರ್ತಿರ್ಲಿಲ್ಲ, ಅವಳು ಸುಂದ್ರಿನೇ ಬಂದು ಕುತ್ಕೊಳ್ಳೋಳು. ಕಡಲೆಕಾಯಿ ಇದ್ದು ಯಾರೋ ಒಂದು ಎಷ್ಟೊಂದು 2 ಪಾವಷ್ಟು ಕೊಟ್ಟಿದ್ರು ಯಾರೋ, ನೆನ್ನೆ ಎಡೆಗೆ ಬೇಯಿಸಿಟ್ರಿ ಅಂತ ಕೊಟ್ಟಿದ್ರಂತ ನಮ್ಮ ಮನೆಯವ್ರಿಗೆ ತಂದಿದ್ರು. ಅವು ಸ್ವಲ್ಪ ಬೇಯಿಸಿಟ್ಟಿದ್ದೆ, ಒಂದಿಷ್ಟು ಬೇಯಿಸಿದೆ ನೆನ್ನೆ ಎಡೆಗಾಗೋಷ್ಟು. ಅದಕ್ಕೆ ಇವು ಸ್ವಲ್ಪ ಗಲೀಜು ಜಾಸ್ತಿ ಇತ್ತು, ಮತ್ತು ಮಜ್ಜೆ ಬೇರೆ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಕೂತಿದ್ದೀನಿ. ನಾನು ಕೂತ್ಕೊಂಡ್ರೆ ಇಲ್ಲ ನೋಡ್ರಿ ನಮ್ಮ ಗೌಡನ್ನ, ನಮ್ಮ ಗೌಡ್ರು ಹೆಂಗೆ ಬಂದು ಕೂತವ್ರು ನಾನು ತೊಡೆ ಮೇಲೆ ತಲೆ ಹಾಕ್ಕೊಂಡು.
ಆ ಸುಂದ್ರಿ ಇದ್ದಾಗ ನನ್ನ ಮುದ್ದು ಮಾಡ್ತಾನೆ ಇರ್ಲಿಲ್ಲ. ಅವಳನ್ನೇ ಜಾಸ್ತಿ ಮುದ್ದು ಮಾಡ್ತಿದ್ದೆ, ಅವಳಿಗೆ ಮಮ್ಮ ತಿನ್ನಿಸ್ತಿದ್ದೆ, ಅವಳನ್ನೇ ಜಾಸ್ತಿ ಪಕ್ಕದಲ್ಲಿ ಕುಂಡಿಸ್ಕೊತಿದ್ದೆ. ಇವತ್ತು ಅವಳು ಹೋದ್ಲು ನೋಡ್ದಮ್ಮ, ಅವ್ರ ಅಣ್ಣ ಬರ್ತಿದ್ದಂಗೆ ಆಟೋದಲ್ಲಿ ಹೆಂಗಂತದ್ಲು ಅಂತ. ನೀನು ಬಾರೆ ಸುಂದ್ರಿ ಹೋಗ್ಬೇಡ, ಬೇಜಾರಾಯ್ತದೆ ಅಂದ್ರೆ ಇಲ್ಲ ಬರಲ್ಲ ಹೋಗು, ನಮ್ಮ ಅಣ್ಣ ಬಂದವನು ಹೋಯ್ತೀನಿ ಅಂತಾಳೆ. ನೀನು ಅವಳು ಮಮ್ಮ ತಿಂದಿಲ್ಲ ಅಂತ ಮಮ್ಮ ಎಲ್ಲ ತಿನ್ನಿಸ್ದೆ, ಚೆನ್ನಾಗ್ ನೋಡ್ಕೊಂಡೆ, ಅವಳನ್ನ ಮುದ್ದು ಮಾಡ್ದೆ. ಆದ್ರೂ ಹೆಂಗಂತದ್ಲು ನೋಡು. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ, ಇವತ್ತು ಹೋಗಿದ್ ಬರ್ತೀನಿ, ಬಾಯ್.